ನೇಷನ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಇಂದು ಹುಬ್ಬಳ್ಳಿ ನಗರದಲ್ಲಿ ನೌಕರರಿಂದ ಪ್ರತಿಭಟನೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಖಾಯಂ ನೌಕರರು ತಮ್ಮ ಎರಡು ತಿಂಗಳ ವೇತನ ಬಿಡುಗಡೆ ಹಾಗೂ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಮಹಾನಗರ ಪಾಲಿಕೆ ಆವರಣದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ನೌಕರ ಸಂಘಟನೆ ಪದಾಧಿಕಾರಿಗಳು ಹಾಗೂ ನೌಕರಸ್ಥರು ಉಪಸ್ಥಿತರಿದ್ದರು. ಏನು ಪ್ರತಿಭಟನೆ ಹಾಕೊಂಡಿದ್ರು?
ವೇತನ ಪ್ರತಿ ತಿಂಗಳ ನಮಗೆ ವೇತನ ಸರಿಯಾಗಿ ಕೊಡ್ತಾ ಇಲ್ಲ. ಇವಾಗ ಒಂದು ಆರು ತಿಂಗಳಿಂದ ಸರಿಯಾಗಿ ತಿಂಗಳ ತಿಂಗಳ ಪಗಾರ ಆಗ್ತಾ ಇಲ್ಲ. ಇದರಿಂದ ನಮಗೆ ಭಾಳ ತೊಂದರೆ ಆಗ್ತಿದೆ. ಇವಾಗ ಎರಡು ತಿಂಗಳಿಂದ ಸ್ಯಾಲ್ರಿ ಇಲ್ಲ ನಮಗೆ. ಆಮೇಲೆ ನಮಗೆ ಜನವರಿಯಿಂದ ಇದು I R ಕೊಡಬೇಕು, ಅದನ್ನು ಕೊಡ್ತಾ ಕೊಡ್ತೇವೆ ಅಂತ ಹೇಳ್ತಾ ಬಂದಾರ. ಈಗಾಗಲೇ ಮಾನ್ಯ ಆಯುಕ್ತರಿಗಾಗಲಿ, ಸಿ ಒ ಸಾಹೇಬ್ರಿಗಾಗಲಿ ನಾವೆಲ್ಲನೂ ನಾವು ಮನವಿ ಸಲ್ಲಿಸಿದ್ದೇವೆ. ಅವರು ಅಧಿಕಾರಿಗಳನ್ನೆಲ್ಲ ಕರೆದು ನೀವು ಯಾಕಾಗಿಲ್ಲ ಅಂತ ಕರೆದು ಕೇಳಿ ಆಮೇಲೆ ಅವ್ರಿಗೆ ನಾಲ್ಕು ದಿವಸದಲ್ಲಿ ಬಿಡುಗಡೆ ಮಾಡಿರಿ ಅಂತ ಹೇಳ್ತಾರೆ. ಆದ್ರೆ ಈವರೆಗೂ ಇವಾಗ ನಾವು ಮಾನ್ಯ ಆಯುಕ್ತರಿಗೆ ಸುಮಾರು ಒಂದು ಹದಿನೈದು ದಿವಸ ಮೇಲ್ಪಟ್ಟ ಆಯಿತು. ಅವರು ನಾಲ್ಕು ದಿವಸದಲ್ಲಿ ನಮಗೆ ಮೂರು ತಿಂಗಳು ಸ್ಯಾಲ್ರಿ ಕೊಡ್ತೀನಿ ಅಂತ ಹೇಳಿದ್ರು.
ಕಮಿಷನರ್ ಬಂದ
ಈವರೆಗೂ ನಮ್ಗೆ ಅವರು ಇದ್ರ ಬಗ್ಗೆ ನಮ್ಗೆ ಯಾವುದೇ ಸ್ಪಂದನೆ ಇಲ್ಲ. ಇದರಿಂದ ನಮಗೆ ವೇತನ ಒಂದು ಆಗ್ಲಿಲ್ಲ ಅಂದ್ರೂ ಸಹ ನಮಗೆ ಕುಟುಂಬಕ್ಕೆ ಒಂದು
ಕಮಿಷನರ್ ಬಂದ
ಅದಕ್ಕೋಸ್ಕರ ನಾವು ಇದು ಹೋರಾಟನ ಹಮ್ಮಿಕೊಂಡಿದ್ದೀವಿ.
ಎಷ್ಟು ಟೋಟಲ್ ಆರು ತಿಂಗಳಿಂದ ಅಧಿಕಾರಿಗಳು ಯಾವಾಗ ಮಾಡ್ತಾರೆ?
ಅಧಿಕಾರಿಗಳು ಮಾಡ್ತೀನಿ ಅಂತಾರೆ, ಮಾಡ್ತೀನಿ ಅಂತಾರೆ, ಆಶ್ವಾಸನೆ ಕೊಡ್ತಾ ಇದ್ದಾರೆ.
ಆಶ್ವಾಸನೆ ಕೊಡ್ತಾರೆ.
ಆದ್ರೆ ಈವರೆಗೂ ನಮಗೆ ಎರಡು ತಿಂಗಳದ ವೇತನ ಆಗಿಲ್ಲ.
ಎರಡು ತಿಂಗಳದಷ್ಟೇ.
ಆರು ತಿಂಗಳದ್ದು ಹನ್ನೊಂದು
ಇದು ನಿಮ್ಮ ಹುಬ್ಬಳ್ಳಿ ಮಹಾನಗರ ಪಾಲಿಕೆ ಅಷ್ಟೇ, ಧಾರವಾಡ ಹುಬ್ಬಳ್ಳಿ ಎಲ್ಲ ಕಡೆ?
ಹುಬ್ಬಳ್ಳಿ ಧಾರವಾಡ ಪಾಲಿಕೆ ಎಲ್ಲ ನೌಕರರು ಸೇರಿ ಒಂದು ಸುಮಾರು ಒಂದು ಐದುನೂರಿಂದ ಆರುನೂರು ಜನರು ಆಗ್ತೀವಿ ಸರ್.
ಹುಬ್ಳಿ ಧಾರವಾಡ
ಎಲ್ಲರ ಪರವಾಗಿ ಇದೆ ಹೋರಾಟ.
ಕಾಯಂ ನೌಕರರು. ತಮ್ಮ ತಮ್ಮ ಹೆಸರು?
ಕಾಯಂ ನೌಕರರು ಬಸವರಾಜ್ ಗುಡ್ಯಾಳ.
ಸರ್, ನಾವು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ನೌಕರರು. ಜನವರಿಯಿಂದ ಇಲ್ಲಿವರೆಗೂ I R ಹಾಕಿಲ್ಲ, ಆಮೇಲೆ ಪಗಾರೂ ಇಲ್ಲ ಸರ್. ಆಮೇಲೆ ಎಲ್ಲ ಆರ್ಡರ್ ಆಗೈತೆ ಅಂತಾರೆ. ನೋಡಿ ಬಂದು ನಮ್ಗೆ ಕಮಿಷನರ್ ಮನವಿ ಹದಿನೈದು ದಿನ ಆಯ್ತು, ಮತ್ತೆ ಹದಿನೈದು ದಿನ ಆಯ್ತು, ಮತ್ತೆ ಹದಿನೈದು ದಿನ ಅದ ಆಗ್ತೈತಿ. ಇನ್ನು ಮಟ್ಟ ಯಾವುದು ನಮ್ಗೆ ಪೇಮೆಂಟ್ ಆಗಿಲ್ಲ.
ಎಷ್ಟು ತಿಂಗಳದ್ದು ಪೇ ಮಾಡಿದ್ರು?
ಈಗ ಎರಡು ತಿಂಗಳ ಪೇಮೆಂಟ್ ರೀ. I R ಜನವರಿಯಿಂದ ಬರ್ತೈತಿ ಹದಿನೇಳು ಪರ್ಸೆಂಟ್.
ಆಯ ಎಷ್ಟು ಬರ್ಬೇಕು ಆಯಾರ?
ಆದ್ರೆ ಪ್ರತಿಯೊಬ್ಬರಿಗೂ ಹೋಗ್ಬೇಕು. ಸಣ್ಣ ಪಗಾರದವ್ರು ಅಂದ್ರು ಒಂದ್ ಮೂರ್ ಸಾವಿರ ರೂಪಾಯಿ ಹಿಡಿದು ಮೂರ್ ನಾಲ್ಕು ಇಲ್ಲಿವರೆಗೆ ಅಂದ್ರೆ ಒಂದ್ ಎಷ್ಟು ಒಂದ್ ಮೂವತ್ ನಲ್ವತ್ತು ಸಾವಿರ ರೂಪಾಯಿ ಬರ್ಬೇಕು.
ಪ್ರತಿ ತಿಂಗಳ ಮೂರು ಸಾವಿರ ರೂಪಾಯಿ, ಮೂರು ಸಾವಿರ, ಮೂರುವರೆ ಸಾವಿರ ಎಷ್ಟು
ಒಬ್ಬೊಬ್ಬ
ಅದು ಇಲ್ಲ, ಪೇಮೆಂಟ್ ಇಲ್ಲ ಅಂದ್ರೆ ಹೆಂಗ್ ಬದುಕ್ಬೇಕು?
ಪ್ರತಿ ತಿಂಗಳು ಎಷ್ಟು?
ನಮ್ಗೆ ಇದ ನಂಬ್ಕೊಂಡ್ ಕೂತೀವಿ ಸರ್, ನಮ್ಗಿಂದ ಯಾವ್ದು ಆಸರ ಇಲ್ಲ. ಈ ನೌಕರಿ ಮೇಲೆ ನಾವು ಬದುಕಾಗುಂತೇವೆ ಅಂದ್ಬಳಕ ನಮ್ಗೆ ಪೇಮೆಂಟೇ ಇಲ್ಲ ಅಂದ್ರೆ ಹೆಂಗ್ ನಾವು ಜೀವನ ನಡ್ಸ್ಬೇಕು ಹೇಳ್ರಿ ಸರ್? ಅದು ನಮ್ಗೆ ಮಕ್ಳ ಸ್ಕೂಲು, ಆಮೇಲೆ ತಂದೆ ತಾಯಿ ಆರೋಗ್ಯದಿಂದ ಬಳಲ್ತಿರ್ತಾರ, ಅವ್ರಿಗೆ ಮೆಡಿಕಲ್ ಬಿಲ್ಸ್ ಮೆಡಿಕಲ್ ಬಿಲ್ ಕಟ್ಟಾಕು ಆಗಂಗಿಲ್ಲ.
ಮತ್ತೆ ಈ ಪಗಾರ ವಿಳಂಬ ಆಗೋದ್ರಿಂದ ಸರ.
ಹಿಂಗ ಮೊದ್ಲು ಮೆಡಿಕಲ್ ಬಿಲ್ಗೆ ಮೊದ್ಲು ಕಟ್ಟಿಂದ ಒಳಗ್ ಕರ್ಕೋತಾರ್ರಿ ಇಲ್ಲಿ ಡಾಕ್ಟರ್. ಗೌರ್ಮೆಂಟ್ ನಮ್ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ರೆ ಕೇರ ಮಾಡಂಗಿಲ್ಲ ನಮ್ಗೆ. ಕಾರ್ಪೊರೇಷನ್ ಮಹಾನಗರ ಪಾಲಿಕೆ ಚಿಟಗುಪ್ಪೆ ಹಾಸ್ಪಿಟಲ್ ಎದಕ್ ಐತ್ರಿ?
ಮನುಷ್ಯರು
ಹಾ, ಅಲ್ಲಿ ಹೋದ್ರ ಅಲ್ಲಿ ಅವ್ರ ಚಂದಾಗ್ ನೋಡ್ಲಿಲ್ಲ ಅಂದ್ರ ಮತ್ ನಮ್ ಪಗಾರ ಇಲ್ಲ ಅಂದ್ರ ನಾವ್ ಎಲ್ಲಿ ಹೋಗ್ಬೇಕ?
ಅಲ್ಲಿ ನೋಡಿದ್ರ ಅಲ್ಲೇ ಅದಾರ ಯಾರು ನಮ್ಮ ಪ- ಪ- ನಮ್ಮ ಸಿಬ್ಬಂದಿಗಳು ಹೋದ್ರ ನಮಗ್ ಇಲ್ಲೇ ವರ್ಕ್ ಐತಿ, ಇಲ್ಲೇ ಐತಿ ಅಂತ ನಾವು ಪಟ್ನ ಹೋಗ್ತೇವಿ ತೋರ್ಸಾಕ. ಬಿ ಪಿ ನೂರ ಐವತ್ತಿದ್ದು ನೂರ ಎಂಬತ್ ಮಾಡ್ತಾರ ಅಲ್ಲಿ ಅವ್ರು. ಒಂದು ಪಿವುನ್ಲಿಂತ ಹಿಡಿದು ಅಷ್ಟು ಜೋರಲ್ಲಿ. ಮೇಲೆ ಅಧಿಕಾರಿನ ಕರೆಕ್ಟ್ ಇಲ್ಲ ಅಂದ್ರೆ ಮತ್ ನಾವೇ ನಾವ್ ಎಲ್ಲಿ ಕರೆಕ್ಟ್ ಇರ್ತೇವೆ? ನಾವು ಹಂಗೆ ಇರ್ತೇವಿ. ಅವ್ರು ಹೆಂಗ್ ಮಾತಾಡ್ತಾರ ನಮಗೂ ಹಂಗ ಮಾತಾಡಕ ಹೌದಲ್ರಿ ಸರ್? ಅದಕ್ಕ ನಮ್ಗ ಪ್ರತಿ ತಿಂಗಳ ಮೊದ್ಲು ಹೆಂಗ್ ಆಗ್ತಿತ್ತ, ಒಂದನೇ ತಾರೀಕು ಆಗ್ಲಿಲ್ಲ ಅಂದ್ರೆ ಹತ್ತನೇ ತಾರೀಕು ಒಳಗರ ನಮ್ಗೆ ಪಗಾರ ಹಾಕ್ಬೇಕ ಅಂದ್ರೆ ಎಷ್ಟೋ ನಾವು ಬಾಡಿಗೆ ಕಟ್ಬೇಕ. ಲೈಫ್ ಈಗ ಅಂದ್ರ ಪುಣ್ಯಲಿಂತ್ರ ಸಿದ್ದರಾಮಯ್ಯ ಸರ್ಲಿಂತ್ರ ಕರೆಂಟ್ ಬಿಲ್ ಇಲ್ಲ, ಬಸ್ಸಿನೊಂದು ಅನುಕೂಲ ಐತಿ. ಆದ್ರೆ ಈಗ ಉಳ್ಕಿವಲ್ಲ ನಾವು ತಗೋಬೇಕ, ದಿವ್ಸ ಊಟ ಮಾಡಕ್ ಬೇಕಲ್ರಿ. ಅದಕ್ಕೆ ಅದಕ್ಕೆ ಆಗಂಗಿಲ್ಲ, ನಮ್ಗೆ ಪ್ರಾಬ್ಲಮ್ ಆಗ್ತೈತಿ. ಹಿಂಗಾಗಿ ನಮ್ಗೆ ಕರೆಕ್ಟ್ ಪೇಮೆಂಟ್ ಹಾಕ್ರಿ ನೋಡಿ ಸರ್ ಅಷ್ಟೇ. ಮತ್ತೇನು
ನಿಮಗೆ ಕಮಿಷನರ್ ಭೇಟಿಯಾಗಿದ್ದು ನೀವು ಏನು ಹೇಳಿದ್ರು ಕಮಿಷನರ್?
ಅವ್ರು ಹ್ಞೂ ಅಂದಾರ ಸರ್, ಆದ್ರೆ ಇನ್ನೂ ಮಟ್ಟ ಇಲ್ಲ ಸರ್.
ಹ್ಞೂ,
ಹ್ಞೂ ಅಂತಾರೆ ಸರ್.
ನೀವು ಪ್ರತಿಭಟನೆ ಮುಂದುವರಿಸ್ತೀರೋ ಅಥವಾ ಇಲ್ಲೇ ಮುಗಿಸ್ತೀರೋ?
ಈ ನಾವು ಅಂಕಾರ ನಮ್ಮ ಅಧ್ಯಕ್ಷರಿಗೆ ಹೇಳ್ತೀವಿ ಮುಂದುವರಿಸ್ರಿ ಅಂತ. ಅವ್ರು ಈಗ ಅವ್ರು ಏನು ಮಾಡ್ತಾರೆ, ಅವ್ರು ಮುಂದೆ ಬಂದು.
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುಳಾ ಮಾತಾಡ್ತಾರೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.